Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಬುಧವಾರ ದಿವಸ ಸಾಯಂಕಾಲ ಐದು ಗಂಟೆ ಆಗಿದೆ. ನಾನು ನನ್ನ ತವರು ಮನೆಯಲ್ಲಿ ನಮ್ಮ ಅಣ್ಣನ ಮನೆಗೆ ಬಂದಿದ್ದೀನಿ. ಈ ಇವಾಗ ಗೌರಮ್ಮನ ಪೂಜೆ, ಗಣೇಶನ ಪೂಜೆ, ನೈವೇದ್ಯ, ಊಟ, ತಾಂಬೂಲ ಎಲ್ಲ ಆಯಿತು. ಐದು ಗಂಟೆ ಆಗಿದೆ. ಇಲ್ಲಿ ಒಂದು ಕಿಝಿ ಜೊತೆ ನಾನು ಮಾತಾಡ್ಕೊಂಡು ಕೂತಿದ್ದೀನಿ. ಕಿಝಿ ಅಂದರೆ ನನಗೆ ತುಂಬ ಇಷ್ಟ. ನಮ್ಮ ಅಣ್ಣನ ಮನೆಯಲ್ಲಿ ಇರೋ ಒಂದು ಪೆಟ್ಟು ಲಾಸ್ಟ್ ಟೈಮ್ ಕೂಡ ನಾನು ಶೇರ್ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗಿಯೋವರೆಗೂ ಅವನ್ನ ಮೇಲ್ಗಡೆ ಟೆರೆಸ್ ಮೇಲೆ ಬಾಲ್ಕನಿನಲ್ಲಿ ಕಟ್ಟಿ ಹಾಕಿದ್ರು. ಇವಾಗ ಅವನ್ನ ಫ್ರೀ ಆಗಿಬಿಟ್ಟಿದ್ದಾರೆ, ಕೆಳಗಡೆ ಕರ್ಕೊಂಡು ಬಂದಿದ್ದಾರೆ. ನಾನು ಬಂದಿದ್ದೀನಿ ಅಂತ ಗೊತ್ತಾಗಿ ನನಗೆ ತುಂಬ ಮುದ್ದು ಮಾಡ್ತಾನೆ, ತುಂಬ ಮುದ್ದು ಮಾಡ್ತಾನೆ. ತುಂಬ ಹೆವಿ ಅವನು, ಸಿಕ್ಕಾಪಟ್ಟೆ ವೈಲ್ಡ್. ಅಂದರೆ ನಮಗೇನು ಮಾಡಲ್ಲ, ಸಾಕಿದವ್ರಿಗೇನು ಮಾಡಲ್ಲ. ಹೊರಗಡೆವ್ರಿಗೆ ಬೇರೆಯವ್ರನ್ನ ಕಂಡ್ರೆ, ಸ್ಟ್ರೇಂಜರ್ಸ್ನ ಕಂಡ್ರೆ ಬೊಗಳೋದು, ಅಟ್ಯಾಕ್ ಮಾಡೋಕ್ಕೆ ಹೋಗೋದು, ಆ ಥರ ಇರುತ್ತೆ. ಅಂದರೆ ಗೇಟ್ ಬಿಟ್ಟು ಹೊರಗಡೆ ಹೋಗಲ್ಲ. ಸ್ಟ್ರೇಂಜರ್ಸ್ಗೆ ಸ್ವಲ್ಪ ಡೇಂಜರ್ ಅಂತ ಹೇಳ್ಬೋದು. ನಾವು ನಮ್ಮನ್ನು ಫ್ಯಾಮಿಲಿಯವ್ರನ್ನ, ನಾವು ಬ್ಲಡ್ ಏನಿದೆ ನಮ್ಮ ಫ್ಯಾಮಿಲಿ ಬ್ಲಡ್, ಅದು ಮಾತ್ರ ಅವನಿಗೆ ಚೆನ್ನಾಗಿ ಸ್ಮೆಲ್ ಇದೆ, ಗೊತ್ತಿರುತ್ತೆ. ವರ್ಷಕ್ಕೆ ಒಂದು ಸಾರಿ ಬರಲಿ, ಎರಡು ವರ್ಷಕ್ಕೆ ಒಂದು ಸಾರಿ ಬರಲಿ, ಒಂದು ಸಾರಿ ಅವನು ಸ್ಮೆಲ್ ಮಾಡ್ದ ಅಂದರೆ ಮುಗ್ದೋಯ್ತು, ಅವ್ನಿಗೆ ಗೊತ್ತಾಗುತ್ತೆ ಈ ಮನೆ ಮಗಳು ಇವಳು, ಈ ಮನೆ ಸೊಸೆ, ಈ ಮನೆ ಮೊಮ್ಮಕ್ಕಳು ಅಂತ ಅವ್ನಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಹಾಂ, ನಿಮಗೆ ಎಲ್ರಿಗೂ ಗೊತ್ತಿದೆ ಪೆಟ್ಸ್ ಅಂದರೆ ನನಗೆ ತುಂಬ ಇಷ್ಟ. ನಮ್ಮ ಇಶಾನಿನ ನಮ್ಮ ಕೊಲೀಗ್ ಹತ್ರ ನಾವು ಬಿಟ್ಟು ಬಂದಿದ್ದೀವಿ. ಏ ಏನು ಮಾಡೋಣ ಬಾ.
ತೊಳ್ಕೊತೀವಲ್ಲ.
ನಾವು ಬುಧವಾರ ಬೆಳಗ್ಗೆನೇ ಸರಿಯಾಗಿ ಎಂಟು ಗಂಟೆಗೆ ಇಲ್ಲಿ ನಮ್ಮೂರಲ್ಲಿದ್ದೀವಿ, ನನ್ನ ತವ್ರ ಮನೆಯಲ್ಲಿದ್ದೀವಿ. ಬಂದ ತಕ್ಷಣ ಏನೇನಾಯಿತು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಬ್ಬದ ಪ್ರಿಪರೇಷನ್ನು, ಗೌರಮ್ಮನಿಗೆ ನಾನು ಹೇಗೆ ಅಲಂಕಾರ ಮಾಡಿದೆ, ಹೇಗೆ ಸೀರೆ ಉಡಿಸ್ದೆ, ನಾನು ಸ್ವಲ್ಪ ದೇವರಿಗೆ ಸೇವೆ ಮಾಡಿದ್ದೀನಿ. ಯಾಕೆಂದರೆ ಈ ಥರ ಅಪಾರ್ಚುನಿಟಿ, ಒಂದು ಅವಕಾಶ ಸಿಗೋದು ನನಗೂ ಪುಣ್ಯ. ನಮ್ಮ ಮನೆಯಲ್ಲೂ ಗಣೇಶನ ನಾನು ಕೂರಿಸಿಲ್ವಲ್ಲ, ತವ್ರ ಮನೆ ಗಣೇಶ ಆದ್ರೂ ನಮ್ಮ ಮನೆ ಗಣೇಶ ಆದ್ರೂ ಎಲ್ಲ ಒಂದೇ. ಅದಕ್ಕೇ ಗೌರಮ್ಮನಿಗೆ ಸೇವೆ, ಗಣೇಶನಿಗೆ ಸೇವೆ ನಾನು ಮಾಡಿದ್ದೀನಿ. ಮತ್ತು ಮುತ್ತೈದೆಯರೆಲ್ಲ ಬಂದು ದಾರ ತಗೊಳ್ಳೋದಕ್ಕೆ ಅಂತ ಹತ್ತಿನ ಗೌರಮ್ಮನ ಮುಂದೆ ಇಟ್ಬಿಟ್ಟು ಒಣಕೊಬ್ಬರಿ, ಸ್ವಲ್ಪ ಎಲೆ ಅಡಿಕೆ ಮತ್ತು ಹತ್ತಿ, ಆಮೇಲೆ ಬೆಳ್ಳುಳ್ಳಿ ಇದನ್ನೆಲ್ಲ ದೇವ್ರ ಮುಂದೆ ಗೌರಮ್ಮನ ಮುಂದೆ ಇಟ್ಟು ಹೋಗ್ತಾರೆ. ಗೌರಮ್ಮ ಅಂದರೆ ಬೈಕೆ ಇದ್ದಾರೆ, ಬಸ್ರಿ ಇದ್ದಾರೆ ಗ ಗೌರಮ್ಮ ಅನ್ನೋದು ಒಂದು ಇಲ್ಲಿ ನಡ್ಕೊಂಡು ಬರೋ ಸಂಪ್ರದಾಯ. ಹೇಗೆ ಏನು ಮಾಡ್ತಾರೆ, ಯಾವ ಥರ ಸಂಪ್ರದಾಯ ಇದೆ, ಹೇಗೆ ಗೌರಮ್ಮನ ಕೂರಿಸ್ತಾರೆ ನೋಡೋಣ ಬನ್ನಿ.
ನೋಡಿ, ಮಂಗಳಾರತಿ ಮತ್ತು ನೈವೇದ್ಯದನ್ನು ನಾನು ಫಸ್ಟೇ ಎಡಿಟ್ ಮಾಡಿ ತೋರಿಸಿದ್ದೀನಿ. ನಿಮಗೂ ಯಾವುದೂ ಅಂದರೆ ಬೋರಿಂಗ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಹೇಗೆ ಒಂದು ಅಲಂಕಾರ ಇತ್ತು, ಮಂಗಳಾರತಿ ಹೇಗಾಯಿತು ಅನ್ನೋದನ್ನು ನಾನು ಫಸ್ಟು ಕ್ಲಿಪ್ಪಿಂಗಲ್ಲಿನೇ ಆ್ಯಡ್ ಮಾಡಿಬಿಟ್ಟಿದ್ದೀನಿ. ಅದರ ಜೊತೆಗೆ ಇವಾಗ ಇಲ್ಲಿ ನಾನು ನೋಡಿ ಫಸ್ಟು ರಂಗೋಲಿ ಎಲ್ಲ ಅಲಂಕಾರ ಮಾಡ್ತಾಯಿದ್ದೀನಿ. ಅಲಂಕಾರ ದೇವಿಗೆ ನಾನು ಸೀರೆ ನಾನೇ ಉಡಿಸಿದ್ದೀನಿ. ಆಮೇಲೆ ತುಂಬ ಎಲ್ಲರೂ ಸೇರಿಕೊಂಡು ನಮ್ಮ ಅತ್ತಿಗೆನೂ ತುಂಬ ಕೆಲಸ ಮಾಡಿದ್ದಾರೆ. ನಾವು ಬರೋಕ್ಕಿಂತ ಮುಂಚೆ ಮಾರ್ಕೆಟಿಂದ ಎಲ್ಲ ಬೇಕಾಗಿರೋ ಐಟಮ್ಸ್ ತರೋದು, ಅಡುಗೆ ಅವ್ರಿಗೆ ಹೇಳೋದು, ಅಡುಗೆ ಭಟ್ರನ್ನ ರೆಡಿ ಮಾಡೋದು, ಅಡುಗೆಗೆ ಬೇಕಾಗಿರೋ ಐಟಮ್ಸ್ಗಳು ಏನೇನು ಬೇಕು, ಮತ್ತು ಅಷ್ಟಮಿ ಗೌರಮ್ಮನಿಗೆ ನಮ್ಮ ತಾತನ ಕಾಲದಿಂದ ನೈವೇದ್ಯಕ್ಕೆ ಏನೇನು ಅಡುಗೆಗಳು ಮಾಡ್ತಾರೆ ಅದನ್ನೆಲ್ಲ ಮಾಡಬೇಕು. ಹುರಕ್ಕಿ ಹೋಳ್ಗೆ, ಕರ್ಜಿಕಾಯಿ, ಆಮೇಲೆ ಏನು ಅಕ್ಕಿ ಹುಗ್ಗಿ, ಅನ್ನ, ತಿಳಿಸಾರು, ಹೋಳಿಗೆ, ಪಾಯಸ, ಇದೆಲ್ಲನೂ ಪ್ರತಿಯೊಂದು ಕೋಸಂಬರಿ, ಪಲ್ಯ, ಇದು ಇದೆಲ್ಲನೂ ಆಗಬೇಕು. ಹಪ್ಪಳ ಸಂಡಿಗೆ ಮಾತ್ರ ಮಾಡಲ್ಲ. ಆಮೇಲೆ ಇದು ವಡೆ, ಮಸಾಲ ವಡೆ, ಜೋಳದ ವಡೆ ಬರುತ್ತಲ್ಲ, ಬಡದ ವಡೆ, ಜೋಳದ ವಡೆ ಅಂತಾರೆ. ಜೋಳದ ವಡೆ ಮತ್ತು ಮೊಸರು ಚಟ್ನಿ, ಖಾರದ ಮೊಸರು ಚಟ್ನಿ ಅದೆಲ್ಲನೂ ಮಾಡ್ತಾರೆ. ತುಂಬ ಐಟಮ್ಗಳು ಜಾಸ್ತಿ ಮಾಡ್ತಾರೆ. ನಾನು ಸ್ವಲ್ಪ ನನ್ನ ಕೈಲಾಗಿರೋ ಒಂದು ದೇವ್ರಿಗೆ ಸೇವೆನ ಮಾಡೋಕ್ಕೆ ನನಗೆ ಇಷ್ಟ ಆಗಿದ್ದರಿಂದ ದೇವ್ರ ಸೇವೆ ನಾನು ಮಾಡಿದ್ದೀನಿ. ನನಗೆ ತುಂಬ ಖುಷಿ ಇದೆ ಅಂತ ಹೇಳ್ತೀನಿ. ನೋಡಿ, ಗೌರಮ್ಮನ ಅಲಂಕಾರ ನಾನೇ ಸೀರೆ ಮತ್ತು ಒಡವೆ ಅಲಂಕಾರ, ಹೂವಿನ ಅಲಂಕಾರ ನಾನೇ ಮಾಡಿದೆ. ಯಾಕೆಂದರೆ ನಾನು ಬಂದಾಗ ನಮ್ಮ ಅತ್ತಿಗೆ, ನೀವು ಮಾಡಿ, ನೀವು ಅಲಂಕಾರ ಚೆನ್ನಾಗಿ ಮಾಡ್ತೀರಾ ಆಂಟಿ, ನೀವು ಮಾಡಿ, ನೀವು ಮಾಡಿ ಚಿಕ್ಕಮ್ಮ, ನೀವು ಮಾಡಿ ಆಂಟಿ ಅಂತ ಹೇಳ್ತಾರೆ ಅವರು ನನಗೆ. ನನಗೂ ತುಂಬ ಇಷ್ಟ ಆಗುತ್ತೆ. ಅವರು ಒಂದಿಷ್ಟು ಕೆಲಸ, ಅವರು ತುಂಬ ಜಾಸ್ತಿ ಕೆಲಸ ಅವರು ಇರುತ್ತೆ ಕಿಚನ್ನಲ್ಲಿ, ಮಾರ್ಕೆಟಿಗೆ ಹೋಗೋದು ಬರೋದು. ನಾನು ಈ ಅಲಂಕಾರ ಗಣೇಶನಿಗೆ ಹೂವು ಅಲಂಕಾರ ಮಾಡಿದೆ. ಅಮ್ಮನವ್ರಿಗೆ ಅಷ್ಟಮಿ ಗೌರಮ್ಮ ಅಂತ ನಾವು ಹೇಳೋದು ಇಲ್ಲಿ ಬೆಳಗಾಂ, ಹುಬ್ಬಳ್ಳಿ, ಧಾರವಾಡ ಸೈಡು ಅಷ್ಟಮಿ ಗೌರಮ್ಮ ಅಂತ ಎಲ್ಲರ ಮನೇಲಿ ಕೂರಿಸ್ತಾರೆ. ಯಾರ ಮನೇಲಿ ಆ ಪದ್ಧತಿ ನಡ್ಕೊಂಡು ಬಂದಿದೆ ಅವ್ರಿಗೆ ಖಂಡಿತವಾಗ್ಲೂ ಅಷ್ಟಮಿ ಗೌರಮ್ಮನ ಬಗ್ಗೆ ಎಲ್ಲ ಗೊತ್ತಿರುತ್ತೆ ಅಂತ ಹೇಳ್ತೀನಿ. ಗಣೇಶ ಬಂದ ಐದನೇ ದಿನಕ್ಕೆ ಅಷ್ಟಮಿ ಗೌರಮ್ಮನ ಕೂರಿಸ್ತಾರೆ ಮನೆಯಲ್ಲಿ, ಸಂಪ್ರದಾಯ ಇರೋರ ಮನೇಲಿ ಅಂತ ಹೇಳ್ತೀನಿ. ಅಷ್ಟಮಿ ಗೌರಮ್ಮ ಅಂದರೆ ಒಂದು ಬಸುರಿ ಇರ್ತಾರೆ, ಅವ್ರ ಬಯಕೆ ಅಡುಗೆಗಳು ಏನಿರುತ್ತೆ ಅದನ್ನು ಮಾಡೋದು ಸಂಪ್ರದಾಯ ಒಂದು ನಮ್ಮ ತಾತನ ಕಾಲದಿಂದು ಅನ್ನೋದನ್ನು ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲಂಕಾರ ಎಲ್ಲ ಪ್ರತಿ ವರ್ಷ ಹೊಸ ಸೀರೆ ತಗೊಂಡು ಬಂದು ಮತ್ತು ಬ ಅಮ್ಮನಿಗೆ ಬಾಗಿಣ ಇಟ್ಟು ಮತ್ತು ಮಡ್ಲಕ್ಕಿ ಇಟ್ಟು ಹಣ್ಣುಗಳ್ನ ಒಂದು ಐದಾರು ಥರ ಹಣ್ಣುಗಳ್ನ ಇಟ್ಟು ಒಂಬತ್ತು ಥರ ತಿಂಡಿಗಳ್ನ ಮಾಡಿ ಬಿಂದಿಗೆಯಲ್ಲಿ, ಮಣ್ಣಿನ ಬಿಂದಿಗೆಯಲ್ಲಿ ತುಂಬಿಸಿಡಬೇಕು ಅನ್ನೋದೊಂದು ಸಂಪ್ರದಾಯ ಇದೆ. ಸೊ ಖಂಡಿತವಾಗ್ಲೂ ಇವಾಗ ನೆಕ್ಸ್ಟ್ ನಾನು ಯಾವ ಥರ ಮಣ್ಣಿನ ಬಿಂದಿಗೆ ಅಲಂಕಾರ ಮಾಡಿದ್ವಿ, ಯಾವ ಥರ ಅದನ್ನು ನಾವು ಜೋಡಿಸಿದ್ವಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ಮಾಡಿ, ಹಾಗೆಯೇ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ನಮ್ಮ ಅಣ್ಣನ ಮನೆಯಲ್ಲಿ, ನನ್ನ ತವ್ರ ಮನೆಯಲ್ಲಿ ಗಣೇಶ ಹನ್ನೊಂದು ದಿವಸದವರೆಗೂ ಇರ್ತಾರೆ. ಹನ್ನೊಂದು ದಿವಸದವರೆಗೂ ಗಣೇಶನಿಗೆ ಎರಡು ಟೈಮು ಬೆಳಗ್ಗೆ ಸಾಯಂಕಾಲ ಒಂದು ಮಡಿ ನೈವೇದ್ಯ ಆಗಬೇಕು. ಗಣೇಶನಿಗೆ ಗೌರಮ್ಮನಿಗೆ ಮಡಿ ನೈವೇದ್ಯ ಇಡಬೇಕು, ಮಂಗಳಾರತಿಗಳಾಗಬೇಕು, ದೃಷ್ಟಿ ತೆಗಿಬೇಕು. ಸೊ ನಮ್ಮ ತಾತನ ಕಾಲದಿಂದನೂ ಅವತ್ತಿಂದ ಇವತ್ತುವರೆಗೂ ಎರಡು ಟೈಮು ಆರತಿ ಮಾಡಿ ನೈವೇದ್ಯ ಇಟ್ಟು ಅದೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಎಷ್ಟು ಸುಂದರವಾಗಿ, ಎಷ್ಟು ಒಂದು ನೋಡಿ ಎದ್ದು ಬರ್ತಾರೆ ಗಣಪತಿ ಮಹಾರಾಜರು, ಗಣಪತಿ ಬಪ್ಪ ಮಹಾರಾಜರು ಎದ್ದು ಬರ್ತಾರೆ ಅನ್ನೋ ಅಷ್ಟು ಸುಂದರವಾಗಿ ಕಾಣ್ತಾ ಇದ್ದಾರೆ. ಅಷ್ಟು ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು, ನೋಡ್ತಾ ಕೂತ್ಕೊಳ್ಬೇಕು, ದೇವ್ರಿಗೆ ಸ್ತುತಿ ಮಾಡಬೇಕು, ಗಣೇಶನಿಗೆ ಇಷ್ಟ ಆಗೋ ಹಾಡುಗಳ್ನ ಹೇಳಬೇಕು ಅಂತ ಮನಸ್ಸು ಕುಣಿದಾಡುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಬೆಳಗ್ಗೆ ಧೂಪ ಎಲ್ಲ ಹಾಕಿ, ನಾನು ಬಂದಾಗ ಮನೆಯಲ್ಲಿ ತುಂಬ ಧೂಪದ ಘಮ ಇತ್ತು, ಪರಿಮಳ ಇತ್ತು. ಆಮೇಲೆ ಗಣೇಶನ ಹಾಡುಗಳು ಹಾಕಿದ್ರು ಬ್ಲೂಟೂತಲ್ಲಿ, ನನಗೆ ತುಂಬ ಇಷ್ಟ ಆಯಿತು. ಇದೇ ನೋಡಿ ಮಣ್ಣಿನ ಮಡಿಕೆ, ಗಡಿಗೆ ಅಂದರೆ ಬಿಂದಿಗೆ. ಇದು ಕುಂಬಾರನ ಮನೆಗೆ ಹೋಗಿ ಪ್ರತಿ ವರ್ಷ ಅಷ್ಟಮಿ ಗೌರಮ್ಮನಿಗೆ ಅಂತ ಹೊಸ ತಗೊಂಡು ಬಂದು ನೋಡಿ ಇದ್ರ ಮೇಲೆಲ್ಲ ಒರೆಸ್ಬಿಡ್ತಾರೆ. ನೀಟಾಗಿ ಒದ್ದೆ ಬಟ್ಟೆಲಿ ಒರೆಸಿ ಆಮೇಲೆ ಸುಣ್ಣ ಮತ್ತು ಕೆಮ್ಮಣ್ಣಿನಿಂದ ಈ ಥರ ಸೂರ್ಯ, ಚಂದ್ರ, ಶ್ರೀ ಗಣೇಶ, ಮಹಾಲಕ್ಷ್ಮಿ, ಸರಸ್ವತಿ, ಲಕ್ಷ್ಮೀ ಸರಸ್ವತಿ ಅಂತ ಸುಣ್ಣ ಮತ್ತು ಕೆಮ್ಮಣ್ಣಲ್ಲಿ ಈ ಥರ ಬರೆದು, ಆಮೇಲೆ ಈ ಬಿಂದಿಗೆ ಒಳಗಡೆ ಒಂದು ಒಂಬತ್ತು ಥರ ತಿಂಡಿಗಳು ಅಂದರೆ ಚಕ್ಲಿ, ಕೋಡ್ಬಳೆ, ಆಮೇಲೆ ಸಿ ಏನದು ಸಿಹಿ ಹೋಳಿಗೆ ಅಂತ ಹೇಳ್ತಾರಲ್ವ, ಸುರುಳಿ ಹೋಳಿಗೆ ಆಯಿತು, ಹುರಕ್ಕಿ ಹೋಳಿಗೆ, ಕರ್ಜಿಕಾಯಿ ಅಂತೂ ಮಸ್ಟ್ ಆ್ಯಂಡ್ should ಮಾಡಲೇಬೇಕು. ಆಮೇಲೆ ಒಣಖರ್ಜೂರ, ಏನಾದರೂ ಡ್ರೈ ಫ್ರೂಟ್ಸ್ಗಳು ಕೂಡ ಹಾಕ್ಬೋದು. ಆಮೇಲೆ ಒಣಕೊಬ್ಬರಿ, ಉತ್ತುತ್ತೆ, ಎಲೆ ಅಡಿಕೆ, ಒಂದು ರೂಪಾಯಿ ದಕ್ಷಿಣೆ, ತಾಂಬೂಲ ಎಲ್ಲ ಬಿಂದಿಗೆ ಒಳಗಡೆ ಇಟ್ಬಿಟ್ಟು ಒಂಬತ್ತು ಥರ ತಿಂಡಿಗಳ್ನ ಮಾಡಿ ಅದರಲ್ಲಿ ಹಾಕಿ, ಆಮೇಲೆ ಅದಕ್ಕೆ ಸೀರೆ ಉಡಿಸ್ಬಿಟ್ಟು, ಅದಕ್ಕೆ ಸೀರೆ ಉಡ್ಸಿದ ಮೇಲೆ ಅಲಂಕಾರ ಮಾಡಿ, ದೇವ್ರ ಮುಖವಾಡ ಮೊದಲಿಂದ ಮನೆಯಲ್ಲೇ ಇರುತ್ತೆ, ಗೌರಮ್ಮನ ಮುಖವಾಡ ಮರದಲ್ಲಿ ಮಾಡಿದ್ದು ಇರುತ್ತೆ, ಸೊ ಅದನ್ನೇ ಇಡಬೇಕು. ಇದು ಬೆಳ್ಳಿ ಕಂಬ ಎಲ್ಲ ವಾಶ್ ಆಗಿತ್ತು. ಇದಕ್ಕೇನು ನಾನು ಅರಿಶಿನ ಕುಂಕುಮ ಇಟ್ಟು ಎಲ್ಲ ಸ್ವಲ್ಪ ಅಲಂಕಾರ ಮಾಡಿದೆ. ಆಮೇಲೆ ನಮ್ಮ ಅಣ್ಣನ ಮಗಳು ನನಗೆ ಹೆಲ್ಪ್ ಮಾಡ್ತಾಯಿದ್ಲು. ನಮ್ಮ ಎರಡನೇ ಅಣ್ಣನ ಮಗಳು ಶ್ರೇಯಾ ಅಂತ, ಅವಳು ಕಾಲೇಜಿಗೆ ಹೋಗ್ತಾಳೆ. ಅವಳು ತುಂಬ ಅಂದರೆ ತುಂಬ ವಿಪರೀತ, ಅವಳು ದೇವರಿಗೆ ಸೇವೆ ಮಾಡಿದ್ದಾಳೆ, ಕೆಲಸ ಮಾಡಿದ್ದಾಳೆ ಮನೇಲಿ ಅಂತ ಹೇಳ್ತೀನಿ. ಈ ಥರ ಬಿಂದಿಗೆನ ಕೂರಿಸ್ಬಿಟ್ಟು ಬಿಂದಿಗೆಗೆ ಇವಾಗ ಸೀರೆ ಉಡಿಸ್ಬೇಕು. ನೋಡಿ ಈ ಥರ ನಾವು ಇದೇ ಮಣೆಗಳ್ನ ಹೀಗೆ ಪ್ರತಿ ವರ್ಷವೂ ಇದೇ ಥರನೇ ಮಾಡ್ಕೊಂಡು ಬರೋದು. ಅವತ್ತಿಂದ ನಾನು ಚಿಕ್ಕವಳಿದ್ದಾಗಿಂದನೂ ನನಗೆ ಬುದ್ಧಿ ಬಂದಾಗಿಂದನೂ ಇದೇ ಮಂಚ, ಅದೇ ಮಣೆ, ಆ ಥರ ಬಿಂದಿಗೆನೇ ಇಡೋದು. ನೋಡಿ ಗಣೇಶ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದಾರಲ್ವ. ಇವಾಗ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ ಹಾಗೇನೆ ಸ್ವಲ್ಪ.
ಬೆಳಗ್ಗೆ ಮನೆಯಲ್ಲಿ ಪ್ರತಿಯೊಬ್ಬ ಪರ್ಸನ್ನೂ ಎಲ್ಲ ಮೆಂಬರೂ ತುಂಬ ಬ್ಯುಸಿ ಆಗಿದ್ದರಿಂದ ಯಾರಿಗೂ ಇಲ್ಲಿ ವಿಡಿಯೋ ಶೂಟಿಂಗ್ ಮಾಡೋಕ್ಕೂ ಆಗಿರಲಿಲ್ಲ. ಆಮೇಲೆ ನಾನೇ ಒಂದು ಕಡೆ ಒಂದು ಮೂಲೆಯಲ್ಲಿ ಸೆಲ್ಫಿ ಸ್ಟಿಕ್ ಇಟ್ಬಿಟ್ಟು ಮೊಬೈಲ್ನ ಅದಕ್ಕೆ ಫಿಕ್ಸ್ ಮಾಡಿ ಇವಾಗ ನಾನು ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಸೀರೆ ಎಲ್ಲ ಉಡಿಸಿ ಆಗಿದೆ. ಅಂದರೆ ಮಣ್ಣಿನ ಬಿಂದಿಗೆ ಏನಿತ್ತಲ್ಲ ಆ ಮಣ್ಣಿನ ಬಿಂದಿಗೆಗೆ ನಾವು ಸೀರೆ ಉಡಿಸೋದು. ಪ್ರತಿ ವರ್ಷ ಹೊಸ ಸೀರೆನ ತೊಗೊಂಡು ಬರೋದು. ಅದಾದಮೇಲೆ ಮುಖವಾಡ ಮನೆಯಲ್ಲೇ ಇರುತ್ತೆ, ಮರದ ಮಾಡಿಸಿರೋದು, ಹೊಸ ಹೊಸದೇನು ತರಲ್ಲ, ತುಂಬ ವರ್ಷದಿಂದ ಮಾಡಿ ಇಟ್ಟಿರೋದನ್ನೇ. ಸೊ ಆ ಮರದ ಒಂದು ಮುಖವಾಡ, ಗೌರಮ್ಮ ಗೌರಮ್ಮನ ಮುಖವಾಡನೇ ಇಟ್ಬಿಟ್ಟು ಆಮೇಲೆ ಹೂವಿನ ದಂಡಿ ಅಂತ ಹೇಳ್ತೀವಿ, ದಂಡಿ ದಂಡಿ ಮಾಲೆ ಅಂತ ಕೂಡ ಹೇಳ್ತಾರೆ. ಅದನ್ನು ಮಸ್ಟ್ ಆ್ಯಂಡ್ should ನಾವು ಗೌರಮ್ಮನಿಗೆ ಮುಡಿಸ್ಲೇಬೇಕು. ತಲೆ ಮೇಲೆ ದಂಡಿ ಅಂತ ಹೇಳ್ತಾರೆ, ಸೇವಂತಿಗೆ ದಂಡಿ ಅದೇನೋ ಹೇಳ್ತಾರೆ, ನಮ್ಮ ಮಮ್ಮಿಗೆ ಗೊತ್ತು. ಅದನ್ನೆಲ್ಲ ಮುಡಿಸಿ ತುಂಬ ಸುಂದರವಾಗಿ ಅಲಂಕಾರ ಮಾಡಿದ್ರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಮ್ಮ ತವ್ರ ಮನೆಗೆ ಎಷ್ಟು ಜನ ಮುತ್ತೈದೆಯರು ಬಂದರು, ಎಷ್ಟು ಜನ ನಾವು ಕರೆದಿರೋರು ಎಲ್ಲರೂ ಬಂದ್ರೂ ಪ್ರತಿಯೊಬ್ಬರು ಹೇಳೋದು ಒಂದೇ ಮಾತು, ಹೆಣ್ಮಕ್ಳಾಗಲಿ ಯಾರೇ ಆಗಲಿ, ಅಮ್ಮ ಜಗನ್ಮಾತೆ ಎದ್ದು ಬರ್ತಾ ಇದ್ದಾಳೆ ನಿಮ್ಮ ಮನೆಯಲ್ಲಿ, ಎದ್ದು ಬರ್ತಾ ಇದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದ್ದಾರೆ ಅಮ್ಮ ಅಂತ ನೋಡ್ಕೊಂಡು ಹಾಗೆ ಕುತ್ಕೊಂಡು ಬಿಡ್ತಾರೆ. ಆಮೇಲೆ ಅಡುಗೆಯವ್ರು ಕೂಡ ಹೇಳಿದರು, ಜಾಸ್ತಿ ಜನ ಆಗ್ತಾರಲ್ವ, ಒಂದು ನಲ್ವತ್ತು ಜನಕ್ಕೆ ಊಟ ಆಯಿತು ಅಂತ ಹೇಳ್ತೀನಿ. ಅಷ್ಟು ಅಡುಗೆ ರೆಡಿ ಮಾಡಿದರು, ನಲ್ವತ್ತು ಜನಕ್ಕೆ ಆಗುವಷ್ಟು ನಲ್ವತ್ತು ಜನಕ್ಕೆ ಕರೆದಿದ್ರು. ಆಮೇಲೆ ಒಬ್ಬಟ್ಟು, ಹೋಳಿಗೆ ಆಗ್ತಾಯಿದೆ, ಹೋಳಿಗೆ ಸಾರಾಗಿದೆ, ಪಲ್ಯ ಕೋಸಂಬರಿ ಎಲ್ಲ ಆಗಿದೆ. ಇವರು ಇಬ್ಬರೂ ಇವಾಗ ಅಡುಗೆ ಭಟ್ರು ಅಂತ ಹೇಳ್ತೀನಿ. ಪಾಪ ತುಂಬಾ ಚೆನ್ನಾಗಿ ರುಚಿಯಾಗಿ ಅಡುಗೆ ಮಾಡಿದ್ರು. ಇದು ಹೂರಣದ ಮೇಲೆ ತುಪ್ಪದ ದೀಪ ಇಟ್ಟು ಹಚ್ಚಿದ್ದಾರೆ ದೇವಿಗೆ ಬೆಳಗಕ್ಕೆ. ಇವಾಗ ಅಲಂಕಾರ ಎಲ್ಲ ಆಗಿದೆ, ಮಂಗಳಾರತಿ ಆಗ್ತಾ ಇದೆ. ಆಗ್ತಾ ಆಗ್ತಾ ಆಯಿತು, ಒಂದು ಎರಡೂವರೆ ಆಗಿರ್ಬೋದು, ಎರಡು ಗಂಟೆ ಆಗಿರ್ಬೋದು. ಅಷ್ಟಮಿ ಗೌರಮ್ಮನ ಪೂಜೆ ಅಂದರೆ ಸ್ವಲ್ಪ ಊಟ ಎಲ್ಲ ಲೇಟ್ ಆಗುತ್ತೆ, ಎಲ್ಲರೂ ಸ್ವಲ್ಪ ಶಾಂತಿಯಿಂದನೇ ಇರಬೇಕು ಅಂತ ಹೇಳ್ತೀನಿ. ಇನ್ನು ಮತ್ತೆ ಇನ್ನೊಂದು ಒಂದು ಒಳ್ಳೆ ವಿಡಿಯೋನ ದೇವಿ ಪೂಜೆದು, ದೇವಿ ಮಂಗಳಾರತಿದು ನಾಳೆ ನಾನು ಮತ್ತೆ ಪೋಸ್ಟ್ ಮಾಡ್ತೀನಿ, ಹೊಸದಾಗಿರೋದು. ಅದಕ್ಕೂ ನಾಳೆ ಖಂಡಿತವಾಗ್ಲೂ ಮರೀದಲೇ ವಾಚ್ ಮಾಡಿ, ತುಂಬ ಅದ್ಭುತನ ನೀವು ನೋಡ್ಬೋದು ಅಂತ ಹೇಳ್ತೀನಿ. ನೋಡಿ ಅಮ್ಮನವ್ರಿಗೆ ಅಲಂಕಾರ ಹೇಗಾಗಿದೆ ಅಂತ ಖಂಡಿತವಾಗ್ಲೂ ತಿಳಿಸಿ. ನನ್ನ ತವ್ರ ಮನೆಯಲ್ಲಿ ಇಲ್ಲಿ ನಾನು ಬಂದಿದ್ದೀನಿ. ತವ್ರ ಮನೆಯಲ್ಲಿ ಪ್ರತಿ ವರ್ಷ ಮಾಡೋ ಅಷ್ಟಮಿ ಗೌರಮ್ಮನ ಪೂಜೆಗೆ ನಾನು ಬಂದಿದ್ದೀನಿ. ನನಗೆ ತುಂಬ ತುಂಬ ಖುಷಿಯಾಗಿದೆ. ಪ್ರತಿ ವರ್ಷ ನಾನು ಇಲ್ಲಿ ಈ ಪೂಜೆಗೆ ನಾನು ಬರಲೇಬೇಕು ಅಂತ ಜಗನ್ಮಾತೆಗೆ ನಾನು ಕೇಳ್ಕೊಳ್ತೀನಿ. ನನ್ನ ಕೈಲಾದಷ್ಟು ಖಂಡಿತವಾಗ್ಲೂ ನಾನು ಒಂದು ಮನಸ್ಸಿಂದ ನಾನು ಸೇವೆ ಮಾಡೋಕ್ಕೆ ನಾನು ಖಂಡಿತವಾಗ್ಲೂ ಖುಷಿ ಪಡ್ತೀನಿ ಅಂತ ಹೇಳ್ತೀನಿ. ನೋಡಿ ಜಗನ್ಮಾತೆ ಹೇಗೆ ಕಾಣ್ತಾ ಇದ್ದಾರೆ, ಅಷ್ಟಮಿ ಗೌರಮ್ಮ ಹೇಗೆ ಕಾಣ್ತಾ ಇದ್ದಾರೆ. ಆಯಮ್ಮ ಬಸ್ರಿ ಇದ್ದಾರೆ, ಅವ್ರಿಗೆ ಬೈಕೆ ಊಟ ಇವತ್ತು ನಾವು ಮಾಡ್ತಾ ಇರೋದು.
ಆ ಬೈಕೆ ಊಟನೇ ಎಲ್ಲರೂ ಆಮೇಲೆ ಜಗನ್ಮಾತೆ ಪ್ರಸಾದವಾಗಿ ಸ್ವೀಕರಿಸೋದು ಅಂತ ಹೇಳ್ತೀನಿ. ಇವತ್ತಿನ ದಿವಸ ನಾವು ಹೊರಗಡೆ ಯಾರಿಗೂ ಏನು ಮನೆಯಿಂದ ತಿಂಡಿನ ಊಟನ ಹೊರಗಡೆ ಕೊಡಲ್ಲ. ಅಂದರೆ ಬಾಕ್ಸ್ನ ತಗೊಂಡು ಹೋಗೋ ಹಾಗಿಲ್ಲ, ಪ್ಯಾಕ್ ಮಾಡಿಕೊಂಡು ಹೊರಗೆ ಹೋಗೋ ಹಾಗಿಲ್ಲ. ಈವನ್ ಒಂದು ಎಲೆ ಅಡಿಕೆ ಕೂಡ ತಿಂದ್ರೂ ನಮ್ಮ ಮನೆ ಹೊಸ್ಲೊಳಗಡೆ ಅವ್ರು ತಿಂದ್ಕೊಂಡು ಊಟ ಮಾಡಿಕೊಂಡು ಹೋಗಬೇಕು ಅನ್ನೋದು ಒಂದು ಪದ್ಧತಿ ಇದೆ. ಈ ಥರ ಒಂದು ಅನ್ನದ ಅಗಳು ಕೂಡ ನಾವು ಹೊರಗಡೆ ಎಲ್ಲೂ ಅಂದರೆ ಏನೇ ಒಂದು ಎಲೆಗಳಿದ್ರೂ ನಾವು ಎಲ್ಲ ಬಕೆಟಲ್ಲಿ ಹಾಕಿ ಹಾಗೇ ಮನೆ ಒಂದು ಗೇಟ್ ಒಳಗಡೆ ಇಡ್ತೀವಿ ಅಂತ ಹೇಳ್ತೀನಿ. ಸೊ ನೋಡಿ ಹೇಗೆ ಕಾಣ್ತಾ ಇದ್ದಾರೆ ಗೌರಮ್ಮ, ಎಷ್ಟು ಸುಂದರವಾಗಿದ್ದಾರಲ್ವ. ಖಂಡಿತವಾಗ್ಲೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಅಷ್ಟಮಿ ಗೌರಮ್ಮನ ಅಲಂಕಾರ ಹೇಗಿದೆ ಅಂತ ತಿಳಿಸಿ. ಮತ್ತು ನಾನಿವಾಗ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ. ಇವಾಗ ನೈವೇದ್ಯ ರೆಡಿ ಮಾಡಿದ್ದಾರೆ. ಎರಡು ನೈವೇದ್ಯ ದೇವ್ರಿಗೆ, ದೇವ್ರ ಮನೆಯಲ್ಲಿ ಒಂದು ನೈವೇದ್ಯ ಗೌರಮ್ಮನಿಗೆ, ಇನ್ನೊಂದು ನೈವೇದ್ಯ ಕ ಗಣಪತಿಗೆ. ನಾಲ್ಕು ನೈವೇದ್ಯ. ಅದರಲ್ಲಿ ಹೋಳಿಗೆ, ಕೋಸಂಬರಿ, ಪಲ್ಯ, ಮೊಸರು, ಆಮೇಲೆ ಏನದು ಬಡದ ವಡೆ, ಮೊಸರು ಚಟ್ನಿ, ಅದ್ರ ಜೊತೆಗೆ ಏನು ಹೋಳಿಗೆ ಆಯಿತು, ಆಮೇಲೆ ಕರ್ಜಿಕಾಯಿ, ಕಡುಬು, ಅಕ್ಕಿ ಹುಗ್ಗಿ, ಅನ್ನದ್ದು ಹುಗ್ಗಿ ಮಾಡಿರ್ತಾರಲ್ಲ ಅದು, ಇಷ್ಟೊಂದೆಲ್ಲ ಐಟಮ್ಸ್ ಇತ್ತು ಅಂತ ಹೇಳ್ತೀನಿ. ತುಂಬ ತುಂಬ ರುಚಿಯಾಗಿತ್ತು ಪ್ರತಿಯೊಂದು ಅಡುಗೆನೂ ಮಾಡಿರೋದು ಅಂತ ಹೇಳ್ತೀನಿ. ಇವಾಗ ದೇವ್ರಿಗೆ ನೈವೇದ್ಯ ಆದಮೇಲೆ ಮಂಗಳಾರತಿ ಇದೆ.
ಹಾಗೆಯೇ ಅಡುಗೆ ಭಟ್ರಿಗೆ ಹೇಳಿದ್ರಲ್ವ, ಅವ್ರದ್ದು ತುಂಬ ಪರಿಶ್ರಮ ಇದೆ. ಅದಕ್ಕೆ ಅವ್ರನ್ನೂ ಕೂಡ ನಾನು ಶೂಟಿಂಗಲ್ಲಿ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಅಡುಗೆ ಮಾಡಿದರು, ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ದೆ ನಾನು ಅವ್ರನ್ನ. ಅವ್ರ ಜೊತೆ ತುಂಬ ಹೊತ್ತು ಮಾತಾಡ್ಕೊಂಡು ಕೂತು ಆಮೇಲೆ ನಾನು ಎಲ್ಲ ಕೆಲಸಗಳಲ್ಲಿ ಸ್ವಲ್ಪ ಭಾಗಿಯಾದೆ ಅಂತ ಹೇಳ್ತೀನಿ. ಬುಧವಾರ ಬೆಳಗ್ಗೆ ಎಂಟು ಗಂಟೆಗೆ ನನ್ನ ತವ್ರ ಮನೆ ರೀಚ್ ಆದೆ. ಬಂದ ಮೇಲಿಂದನೇ ಕಂಟಿನ್ಯೂಸ್ ಆಗಿ ಎಲ್ಲರೂ ಮನೆಯಲ್ಲಿ ಪ್ರತಿಯೊಬ್ಬರು ಬ್ಯುಸಿಯಾಗಿದ್ದರು. ಐದು ಗಂಟೆ ಮೇಲೆ ನಾವೆಲ್ಲ ಸ್ವಲ್ಪ ಫ್ರೀ ಆದ್ವಿ. ಪಾಪ ಆದರೂ ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡತಿ ಅವರು ಮತ್ತೆ ಸಾಯಂಕಾಲ ದೀಪ, ಆಮೇಲೆ ಕಿಚನ್ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋದು, ಎಲ್ಲ ಕೆಲವೊಂದು ಐಟಮ್ಗಳನ್ನ ಮತ್ತೆ ಎತ್ತಿಡೋದು, ಅದೆಲ್ಲನೂ ಸ್ವಲ್ಪ ಅವ್ರದ್ದು ಕೆಲಸ ಇರುತ್ತೆ ಮನೆಯಲ್ಲಿ. ಸೊ ಏನಾದರೂ ಈ ಥರ ಒಂದು ದೊಡ್ಡ ಒಂದು ಗಣೇಶ ಹಬ್ಬ ಒಂಥರ ಫಂಕ್ಷನ್ ಒಂದು ನಲ್ವತ್ತು ಜನಕ್ಕೆ ಕರೆದಿದ್ದೀವಿ ಅಂದಾಗ ಮನೆಯಲ್ಲಿರೋ ಒಂದು ಗೃಹಿಣಿಗೆ, ಹೌಸ್ ವೈಫ್ಗೆ ತುಂಬ ವಿಪರೀತ ಕೆಲಸನೇ ಇರುತ್ತೆ ಅಂತ ಹೇಳ್ತೀನಿ. ಹಾಗಾಗಿನೇ ನಾವು ಸ್ವಲ್ಪ ಬಂದಾಗ ಆದಷ್ಟು ನಾವು ದೇವ್ರಿಗೆ ಸೇವೆ ಮಾಡಿದ್ರೆ, ಇದು ನನ್ನ ತವ್ರ ಮನೆ ಅಲ್ವಾ, ಯಾರೂ ನಮ್ಗೆ ಹೇಳಬೇಕಾಗಿಲ್ಲ, ನಾವೇ ಮಾಡಬೇಕು ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಅಣ್ಣನ ಮಗಳು ನೋಡಿ, ಎಲ್ರಿಗೂ ಇಲ್ಲಿ ಊಟ ಬಡಿಸ್ತಾ ಇದ್ದೀವಿ. ಎರಡು ಪಂಕ್ತಿ ಆಯಿತು, ಎರಡು ಟ್ರಿಪ್ಪು ಅಂದರೆ ಎರಡು ಬ್ಯಾಚು, ಒಂದು ಬ್ಯಾಚ್ ಕಂಪ್ಲೀಟ್ ಆಯಿತು, ಮತ್ತು ಅಗೇನ್ ಇನ್ನೊಂದು ಬ್ಯಾಚು ಮತ್ತೆ ಮೇಲ್ಗಡೆ ಬಂದರು. ಅಂದರೆ ಇದು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಊಟಕ್ಕೆ ನಾವು ಎಲ್ರಿಗೂ ಬಡಿಸ್ತಾ ಇರೋದು. ನಮ್ಮ ಅತ್ತಿಗೆ ಬಡಿಸ್ತಾ ಇದ್ದಾರೆ, ಆಮೇಲೆ ನಾನು ಬಡಿಸ್ದೆ. ಆಮೇಲೆ ನಮ್ಮ ಅಣ್ಣನ ಮಗಳು ಶ್ರೇಯಾ ಅಂತಿದ್ದಾಳೆ, ನಮ್ಮ ಎರಡನೇ ಅಣ್ಣನ ಮಗಳು, ಅವಳು ಕೂಡ ಊಟ ಬಡಿಸಿದ್ಲು. ನಮ್ಮ ಅಣ್ಣನೂ ಓಡಾಡ್ತಾ ಇದ್ದ, ಎಲ್ಲರೂ ಓಡಾಡ್ತಾ ಇದ್ವಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ವಯಸ್ಸಾಗಿರೋರು, ಮಂಡಿ ನೋವು ಅವರೆಲ್ಲ ಇರೋರು ಪಾಪ, ಅವ್ರಿಗೆ ನಾವು ಗ್ರೌಂಡ್ ಫ್ಲೋರಲ್ಲಿನೇ ಅಲ್ಲೇ, ಅಂದರೆ ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ಅಂದರೆ ನಮ್ಮ ತಂದೆ ತಮ್ಮ ಅವರ ಅವ್ರ ಫ್ಯಾಮಿಲಿ ಅವರು ಬಂದಿದ್ದರು. ನಮ್ಮ ತಂದೆ ತಮ್ಮ ಅವ್ರ ಫ್ಯಾಮಿಲಿ ಅವರ ಪಾಪ ವಯಸ್ಸಾಗಿರೋರು ಕೆಳಗಡೆನೇ ಊಟ ಮಾಡಿದ್ರು. ಇನ್ನೂ ಸ್ವಲ್ಪ ಜನ ಕೆಳಗೆ ಊಟ ಮಾಡಿದ್ರು ಗ್ರೌಂಡ್ ಫ್ಲೋರಲ್ಲಿ, ಅಂದರೆ ಗೌರಮ್ಮನ ಕೂರಿಸಿದ್ದೀವಲ್ಲ ಅಲ್ಲಿ. ಮತ್ತು ಬಾಕಿ ಎಲ್ಲ ಎಷ್ಟೇ ಜನ ಬಂದರೂ ನಾವಿಲ್ಲೇ ಫಸ್ಟ್ ಫ್ಲೋರಲ್ಲಿ ಊಟಕ್ಕೆ ರೆಡಿ ಮಾಡಿದ್ವಿ ಅಂತ ಹೇಳ್ತೀನಿ. ಇವತ್ತಿನ ಒಂದು ವ್ಲಾಗ್ ಇದಾಗಿತ್ತು. ಖಂಡಿತವಾಗ್ಲೂ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.